Airtel ಹಲವು ಸರ್ಕಲ್ಗಳಲ್ಲಿ ಬ್ರಾಡ್ಬ್ಯಾಂಡ್ ಪ್ಲಾನ್ ಅನ್ನ ಬೇರೆ ಬೇರೆ ಬಿಡುಗಡೆ ಮಾಡಿದ್ದು, ಕರ್ನಾಟಕಕ್ಕೆ ಲಭ್ಯವಿರುವ ಆಫರ್ಗಳನ್ನು ಮಾತ್ರ ನೋಡೋಣ. ಇನ್ನು ಎಲ್ಲಾ ಸರ್ಕಲ್ ಆಫರ್ಗಳಲ್ಲಿ ಕರ್ನಾಟಕಕ್ಕೆ ಹೆಚ್ಚಿನ ಆಫರ್ಗಳು ಲಭ್ಯವಾಗಿವೆ. airtel ಬಿಡುಗಡೆ ಮಾಡಿರುವ ನೂತನ ಬ್ರಾಡ್ಬ್ಯಾಂಡ್ ಆಫರ್ಗಳೆಲ್ಲವೂ ಭಾರಿ ಆಫರ್ ಹೊಂದಿದ್ದು, ಪ್ರತಿ ಆಫರ್ ಮೇಲೆ 15 ಪಟ್ಟು ಹೆಚ್ಚು ಡೇಟಾ ನೀಡಿ ಜನರನ್ನ ಸೆಳೆಯಲು ಪ್ರಯತ್ನಿಸಿದೆ. ಹೀಗಾಗಿ ಇದು ಇತಿಹಾಸದ ಡೇಟಾ ಅಂತ ಹೇಳ್ಬೋದು. ಇನ್ನು ಅನ್ಲಿಮಿಟೆಡ್ STD ಮತ್ತು ಲೋಕಲ್ ಕಾಲ್ ಹಾಗೂ 65 GB data ಜೊತೆಗೆ 750 GB data offer ಅನ್ನ ಇನ್ನು ಕೇವಲ 999 ರೂಪಾಯಿಗಳಿಗೆ airtel ಪ್ರಕಟಿಸಿದೆ. 40 Mbps ವೇಗದಲ್ಲಿ airtel ಡೇಟಾ ಲಭ್ಯವಿದ್ದು, 1 ರೂಪಾಯಿಗೆ 1 GB data ನೀಡಿದೆ ಅಂತ ಹೇಳ್ಬೋದು. 40 GB data ಜೊತೆಗೆ 500 GB ಡೇಟಾವನ್ನು airtel ಬ್ರಾಡ್ಬ್ಯಾಂಡ್ ಕೇವಲ 749 ರೂಪಾಯಿ ಪ್ಲಾನ್ ಮೂಲಕ ಪಡಿಬಹುದು. ಅನ್ಲಿಮಿಟೆಡ್ STD ಮತ್ತು ಲೋಕಲ್ ಕಾಲ್ನೊಂದಿಗೆ 16 Mbps ವೇಗದಲ್ಲಿ airtel ಡೇಟಾ ಲಭ್ಯವಿದೆ. ಅನ್ಲಿಮಿಟೆಡ್ STD ಮತ್ತು ಲೋಕಲ್ ಕಾಲ್ಗಳು ಹಾಗೂ 100 GB data ಜೊತೆಗೆ 750 GB data offer ಅನ್ನ ಕೇವಲ 1149 ರೂಪಾಯಿಗಳಿಗೆ airtel ಪ್ರಕಟಿಸಿದೆ. ಇನ್ನು 40 Mbps ವೇಗದವರೆಗೂ airtel ಡೇಟಾ ಲಭ್ಯವಿದೆ. 140 GB data ಜೊತೆಗೆ 1000 GB ಡೇಟಾನ airtel ಬ್ರಾಡ್ಬ್ಯಾಂಡ್ ಕೇವಲ 1299 ರೂಪಾಯಿ ಪ್ಲಾನ್ ಮೂಲಕ ಪಡಿಬಹುದು. ಅನ್ಲಿಮಿಟೆಡ್ STD ಮತ್ತು ಲೋಕಲ್ ಕಾಲ್ಗಳೊಂದಿಗೆ 16 Mbps ವೇಗದಲ್ಲಿ airtel ಡೇಟಾ ಲಭ್ಯವಿದೆ. ಇನ್ನು jio ಬ್ರಾಡ್ಬ್ಯಾಂಡ್ ಸೇವೆಗೆ ಅಡ್ಡಗಾಲು ಹಾಕಲೆಂದೇ airtel ಇಂತಹ ಆಫರ್ಗಳನ್ನ ನೀಡುತ್ತಿರುವುದೇ ಸತ್ಯವಾಗಿದೆ. ಏನೇ ಆದರೂ airtel ಬಿಡುಗಡೆ ಮಾಡಿರುವ ಈ ಆಫರ್ಗಳಂತೂ ನೆಟ್ ಪ್ರಿಯರಿಗೆ ಖುಷಿಯನ್ನ, ಸಂತೋಷವನ್ನ ತಂದುಕೊಟ್ಟಿದೆ ಅನ್ನೋದ್ರಲ್ಲಿ ಸಂದೇಹ ಇಲ್ಲ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.